ಕಾನೂನು ಸುವ್ಯವಸ್ಥೆ ಕಾಪಾಡುವ ಕರ್ತವ್ಯದಲ್ಲಿ ನಿರತ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಯಾರೇ ಹಲ್ಲೆ ನಡೆಸಿದರೂ ಅಂತವರನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಹಲ್ಲೆಗಾರರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಬಳ್ಳಾರಿ ವಲಯದ ಪೊಲೀಸ್ ಮಹಾನಿರೀಕ್ಷಕರಾದ ಐಜಿಪಿ ಡಾಕ್ಟರ್ ಪಿಎಸ್ ಹರ್ಷ ಅವರು ಖಡಕ್ ಎಚ್ಚರಿಕೆ ನೀಡಿದರು. ಗುರುವಾರ ಮುಂಜಾನೆ ರಾಯಚೂರು ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಳ್ಳಾರಿ ವಲಯದ ಐಜಿಪಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ರಾಯಚೂರು ಜಿಲ್ಲೆಗೆ ನೀಡಿದ ಮೊದಲ ಭೇಟಿ ಇದಾಗಿದ್ದು, ಪೊಲೀಸ್ ಸಿಬ್ಬಂದಿಗಳ ಕಾರ್ಯಭಾರ ಹಾಗೂ ಒತ್ತಡವನ್ನು ಮನಗಂಡು ಮಾನಸಿಕ ಸ್ಥೈರ್ಯ ಹೆಚ್ಚಿಸುವ ಕುರಿತು ಮಾರ್ಗಸೂಚಿಗಳನ್ನು ನೀಡಲಾಗಿದೆ ಎಂದು ಹೇಳಿದರು. ಕಾನೂನು ವ್ಯವಸ್ಥೆ ಮತ್ತು ಸಾರ್ವಜನಿಕರ ಸುರಕ್ಷತೆ ಪೊಲೀಸ್ ಇಲಾಖೆಯ ಪ್ರಮುಖ ಆದ್ಯತೆಯಾಗಿದೆ ಎಂದು, ಪ್ರತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೂಕ್ಷ್ಮ ಪ್ರದೇಶಗಳನ್ನು ಗುರುತಿಸಿ ಸಂಘಟಿತ ಅಪರಾಧ ಹಾಗೂ ಸರಗಳ್ಳತನ ಪ್ರಕರಣಗಳ ನಿಯಂತ್ರಣಕ್ಕಾಗಿ ನಾಕಾ ಮತ್ತು ಬೀಟ್ ವ್ಯವಸ್ಥೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು ಸೂಚಿಸಲಾಗಿದೆ. ಜಿಲ್ಲೆಯಲ್ಲಿ ಜಾರಿಯಲ್ಲಿರುವ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಮೂಲಕ ಅಪರಾಧ ತಡೆಗೆ ಕ್ರಮ ಕೈಗೊಳ್ಳಲಾಗುತ್ತಿದ್ದು, ಸಾರ್ವಜನಿಕರು ಅನಾಮಿಕವಾಗಿ ನೀಡುವ ಮಾಹಿತಿಗೂ ಮಹತ್ವ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಪೊಲೀಸ್ ಸಿಬ್ಬಂದಿಗಳ ಮಕ್ಕಳ ಭವಿಷ್ಯಕ್ಕೂ ಸರ್ಕಾರದ ಸ್ಕಿಲ್ ಡೆವಲಪ್ಮೆಂಟ್ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳ ಮಕ್ಕಳಿಗಾಗಿ ಉದ್ಯೋಗ ಮೇಳ ಆಯೋಜಿಸುವ ಯೋಜನೆಯೂ ಇದೆ ಎಂದು ಮಾಹಿತಿ ನೀಡಿದರು. ಕವಿತಾಳ್ ಪೊಲೀಸ್ ಠಾಣೆ ದೇಶಮಟ್ಟದಲ್ಲಿ ಮೂರನೇ ಸ್ಥಾನ ಪಡೆದಿರುವುದಕ್ಕೆ ಐಜಿಪಿ ಡಾಕ್ಟರ್ ಪಿಎಸ್ ಹರ್ಷ ಅವರು ಶ್ಲಾಘನೆ ವ್ಯಕ್ತಪಡಿಸಿದರು. ದೇವದುರ್ಗ ಕ್ಷೇತ್ರದ ಶಾಸಕ ಕರೆಮ್ಮ ಜಿ ನಾಯಕ್ ಅವರಿಗೆ ಜೀವ ಬೆದರಿಕೆ ಹಾಕಲಾಗಿದೆ ಎಂಬ ದೂರಿನ ಕುರಿತು ಎಫ್ಐಆರ್ ದಾಖಲಾಗಿ ತನಿಖೆ ಆರಂಭವಾಗಿದ್ದು, ಆರೋಪಿಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ತನಿಖೆ ಪೂರ್ಣಗೊಂಡ ಬಳಿಕ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಸೈಬರ್ ಅಪರಾಧಗಳಿಂದ ಅಮಾಯಕರು ಬಲಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಇನ್ನಷ್ಟು ಬಲಪಡಿಸಲಾಗುವುದು. ಸೈಬರ್ ವಂಚನೆಗೆ ಒಳಗಾದವರು ತಕ್ಷಣವೇ 1093 ಹೆಲ್ಪ್ಲೈನ್ಗೆ ಗೋಲ್ಡನ್ ಟೈಮ್ ಒಳಗೆ ಕರೆ ಮಾಡಿದರೆ ಹಣ ರಕ್ಷಣೆ ಸಾಧ್ಯ ಎಂದು ತಿಳಿಸಿದರು. ಖಾಕಿ ಮೇಲೆ ಕೈ ಹಾಕುವವರನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಕಾನೂನುಬದ್ಧವಾಗಿ ಕರ್ತವ್ಯ ನಿರ್ವಹಿಸುವ ಪೊಲೀಸ್ ಸಿಬ್ಬಂದಿಗಳು ಭಯಪಟ್ಟು ಕೆಲಸ ಮಾಡುವ ಅಗತ್ಯವಿಲ್ಲ. ಖಾಕಿಯನ್ನು ತಗ್ಗಿಸುವ ಪ್ರಯತ್ನ ಮಾಡಿದರೆ ಕಠಿಣ ಕಾನೂನು ಪಾಠ ಕಲಿಸಬೇಕಾಗುತ್ತದೆ ಎಂದು ಐಜಿಪಿ ಡಾಕ್ಟರ್ ಪಿಎಸ್ ಹರ್ಷ ಖಡಕ್ ಸಂದೇಶ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕರೆಕ್ಟ್. ಇಲ್ಲ, ಬರ್ತೀನಿ ನನ್ನ ಪಾಯಿಂಟಿಗೆ ನಾನು ಬರ್ತೀನಿ. ಪೊಲೀಸ್ ಇಲಾಖೆ one of the very important departments in enforcement. ಕೆಲವು ಕಡೆ ನಮಗೆ ಪವರ್ಸ್ ಇದೆ, ಕೆಲವು ಕಡೆ ಪವರ್ಸೇ ಇಲ್ಲ. ಮೈನರ್ ಮಿನರಲ್ ಆ್ಯಕ್ಟ್ಸ್ನಲ್ಲಿ ಕೆಲವು ಕಡೆ ನಮಗೆ ಪವರ್ಸೇ ಇಲ್ಲ. ನಾನು ಅದಕ್ಕೆ ನಮ್ಮ SP ಅವ್ರಿಗೆ ಏನು ಹೇಳಿದ್ದೀನಿ, ಎರಡು ಅಂಶ ನಾವು ಮಾಡ್ಬೋದು. ಒಂದು, ನಮ್ಮ ಇಲಾಖೆಯಿಂದ ಎಷ್ಟು ಸಕ್ರಿಯವಾಗಿ ಪಾಲ್ಗೊಂಡು ಎನ್ಫೋರ್ಸ್ಮೆಂಟ್ ಬಗ್ಗೆ ಟ್ರೈ ಮಾಡಬೇಕು ಅಂತ. ಎರಡನೇದು, ಇನ್ ಕೇಸ್ ಏನಾದರೂ ಪೊಲೀಸ್ದೇ ಇನ್ವಾಲ್ವ್ಮೆಂಟ್ ಇದ್ದರೆ, ಪೊಲೀಸ್ದೇನಾದರೂ ಕನ್ನಿವೆನ್ಸ್ ಇದ್ದರೆ ಅಂಥವ್ರ ಮೇಲೆ ಯಾವುದೇ ಮುಲಾಜಿಲ್ದಲೇ ಶಿಸ್ತು ಕ್ರಮ ಮಾಡಬೇಕು. So there are two prong strategies. Police will have a zero tolerance towards such illegal activities. ಎರಡನೇದು, ಜಿಲ್ಲಾಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿ ಈ ಬೇರೆ ಬೇರೆ ಇಲಾಖೆಗಳಿಗೆ ಪೊಲೀಸ್ ಇಲಾಖೆಯ ಸಪೋರ್ಟ್ ಏನಾದರೂ ಬೇಕಿದ್ದರೆ 100% will support them. ಇವಾಗ DMG ನಮಗೆ ಮ್ಯಾನ್ ಪವರ್ ಇಲ್ಲ, ನಮಗೆ ಪೊಲೀಸ್ ಇಲಾಖೆಯಿಂದ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕಾಗ್ತದೆ ಅಂತ ನಮ್ಗೆ ಏನಾದ್ರು ರಿಕ್ವಿಷನ್ ಕೊಟ್ಟರೆ SP ಅವರು ಅದನ್ನು ಪರಿಶೀಲಿಸಿ ಅವರಿಗೆ ಯಾವ ಕಾರ್ಯಾಚರಣೆಗೆ ಯಾವ ಟೈಮು ಯಾವ ಡೇಟ್ನಲ್ಲಿ ಮ್ಯಾನ್ ಪವರ್ ಬೇಕಿದ್ದರೂ ಒದಗಿಸೋಕ್ಕೆ ಸಿದ್ಧ ಇದ್ದಾರೆ. ಲಾಸ್ಟ್ ಆಸ್ಪೆಕ್ಟ್ is, ಕೆಲವು ವೇಗ ಅನಾನಿಮಸ್ ಕಂಪ್ಲೇಂಟ್ಸ್ ನನಗೂ ಬಂದಿದೆ. ಇಲ್ಲ ಅಲ್ಲಿ ಅವರು ಶಾಮೀಲಾಗಿದ್ದಾರೆ, DMG ಶಾಮೀಲಾಗಿದ್ದಾರೆ, ಇನ್ನೊಂದು ಕಡೆ ಯಾವುದೋ ಇನ್ನೊಂದು ಇಲಾಖೆ ಶಾಮೀಲಾಗಿದೆ, ಪೊಲೀಸ್ ಇಲಾಖೆ ಶಾಮೀಲಾಗಿದೆ. ಹೀಗೆ ವೇಗ ಆಗಿರೋ ಅನಾಮಧೇಯ ಪತ್ರಗಳು ನನಗೆ ಬಂದಿದೆ. ಅದಕ್ಕೆ ಅದ್ರ ಬಗ್ಗೆ ಸೂಕ್ತವಾದ ಪರಿಶೀಲನೆ ಮಾಡಿ ಯಾವುದೇ ಇಲಾಖೆ ಈ ಎನ್ಫೋರ್ಸ್ಮೆಂಟ್ ಫ್ರೇಮ್ವರ್ಕಲ್ಲಿ ಪೊಲೀಸ್ ಸಪೋರ್ಟ್ ಕೇಳಿದ್ರೆ 100% ನಾವು ಸಪೋರ್ಟ್ ಮಾಡ್ತೀವಿ. ಪೊಲೀಸ್ಗೆ ಕ್ಲಿಯರ್ ಕಟ್ಟಾಗಿ ಎಲ್ಲಿ ಪವರ್ಸ್ ಇದೆ ಅಷ್ಟು ಕರೆಕ್ಟ್. ಇಲ್ಲ ಬರ್ತೀನಿ, ನನ್ನ ಪಾಯಿಂಟಿಗೆ ನಾನು ಬರ್ತೀನಿ. ಪೊಲೀಸ್ ಇಲಾಖೆ one of the very important departments in enforcement. ಕೆಲವು ಕಡೆ ನಮಗೆ ಪವರ್ಸ್ ಇದೆ, ಕೆಲವು ಕಡೆ ಪವರ್ಸೇ ಇಲ್ಲ. ಮೈನರ್ ಮಿನರಲ್ ಆ್ಯಕ್ಟ್ಸ್ನಲ್ಲಿ ಕೆಲವು ಕಡೆ ನಮಗೆ ಪವರ್ಸೇ ಇಲ್ಲ. ನಾನು ಅದಕ್ಕೆ ನಮ್ಮ SP ಅವ್ರಿಗೆ ಏನು ಹೇಳಿದ್ದೀನಿ, ಎರಡು ಅಂಶ ನಾವು ಮಾಡ್ಬೋದು. ಒಂದು, ನಮ್ಮ ಇಲಾಖೆಯಿಂದ ಎಷ್ಟು ಸಕ್ರಿಯವಾಗಿ ಪಾಲ್ಗೊಂಡು ಎನ್ಫೋರ್ಸ್ಮೆಂಟ್ ಬಗ್ಗೆ ಟ್ರೈ ಮಾಡಬೇಕು ಅಂತ. ಎರಡನೇದು, ಇನ್ ಕೇಸ್ ಏನಾದರೂ ಪೊಲೀಸ್ದೇ ಇನ್ವಾಲ್ವ್ಮೆಂಟ್ ಇದ್ದರೆ, ಪೊಲೀಸ್ದೇನಾದರೂ ಕನ್ನಿವೆನ್ಸ್ ಇದ್ದರೆ ಅಂಥವ್ರ ಮೇಲೆ ಯಾವುದೇ ಮುಲಾಜಿಲ್ದಲೇ ಶಿಸ್ತು ಕ್ರಮ ಮಾಡಬೇಕು. So there are two prong strategies. Police will have a zero tolerance towards such illegal activities. ಎರಡನೇದು, ಜಿಲ್ಲಾಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿ ಈ ಬೇರೆ ಬೇರೆ ಇಲಾಖೆಗಳಿಗೆ ಪೊಲೀಸ್ ಇಲಾಖೆಯ ಸಪೋರ್ಟ್ ಏನಾದರೂ ಬೇಕಿದ್ದರೆ 100% will support them. ಇವಾಗ DMG ನಮಗೆ ಮ್ಯಾನ್ ಪವರ್ ಇಲ್ಲ, ನಮಗೆ ಪೊಲೀಸ್ ಇಲಾಖೆಯಿಂದ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕಾಗ್ತದೆ ಅಂತ ನಮ್ಗೆ ಏನಾದ್ರು ರಿಕ್ವಿಷನ್ ಕೊಟ್ಟರೆ SP ಅವರು ಅದನ್ನು ಪರಿಶೀಲಿಸಿ ಅವರಿಗೆ ಯಾವ ಕಾರ್ಯಾಚರಣೆಗೆ ಯಾವ ಟೈಮು ಯಾವ ಡೇಟ್ನಲ್ಲಿ ಮ್ಯಾನ್ ಪವರ್ ಬೇಕಿದ್ದರೂ ಒದಗಿಸೋಕ್ಕೆ ಸಿದ್ಧ ಇದ್ದಾರೆ. ಲಾಸ್ಟ್ ಆಸ್ಪೆಕ್ಟ್ is, ಕೆಲವು ವೇಗ ಅನಾನಿಮಸ್ ಕಂಪ್ಲೇಂಟ್ಸ್ ನನಗೂ ಬಂದಿದೆ.